ಇನ್ನೊಂದ್ರ ಬುದ್ಧಿ, ಈ ಲಿಂಗಾಯತ ಮಠ ಪರಂಪರೆಯಲ್ಲಿ ಈ ತಾರತಮ್ಯ ಅನ್ನೋದಿತ್ತು. ಒಂದು ತಿರಸ್ಕಾರ ಭಾವನೆ ಕೂಡ ಇರ್ತದೆ. ಅಂದರೆ ಜಂಗಮ ಮೂಲದಿಂದ ಬಂದ ಮಠಗಳು, ಪಂಚಾಚಾರ ಪರಂಪರೆ ಮಠಗಳು, ಯಡಿಯೂರು ಸಿದ್ಧಲಿಂಗೇಶ್ವರ ಬಂದಿರೋ ಪರಂಪರೆಯಿಂದ ಬಂದಿರುವಂಥ ವಿರಕ್ತ ಮಠಗಳು. ಈಗ ತಮ್ಮ ಪೀಠಕ್ಕೆ ಮರುಳು ಸಿದ್ಧರು ಮೂಲ ಅಂತ ಹೇಳ್ತಾರೆ. ಮರುಳು ಸಿದ್ಧರು ಯಾವ ವರ್ಗದವರು ಮತ್ತು ಯಾಕೆ ಆ ತಾರತಮ್ಯ ಸಮಾಜದಲ್ಲಿ ಹುಟ್ಟಿತು ಅಂತ ತಮಗನ್ನಿಸ್ತದೆ?
ತಾರತಮ್ಯ ಬಹಳ ಅನುಭವಿಸಿದ್ದಾರೆ ನಮ್ಮ ಗುರುಗಳು.
ಹ್ಞೂ
ಯಾಕೆಂದ್ರೆ ಆ ಕಾಲದಲ್ಲಿ ಇವ್ರಿಗೆ ಉತ್ಸವ ಮಾಡ್ಕೊಳ್ಳೋಂಥ ಹಕ್ಕಿಲ್ಲ, ಇವರು ಬೇರೆ ಬೇರೆ ಈ ಬಿರುದಾವಳಿಗಳನ್ನು ಬಳಸೋ ಹಾಗಿಲ್ಲ ಅಂತ ಹೇಳಿ ಸಾಕಷ್ಟು ಕೇಸ್ಗಳಾಗಿದ್ದಾವೆ.
ಹ್ಞೂ ಹ್ಞೂ
ಅನ್ಯ ಮತೀಯರು, ಲಿಂಗಾಯತರಲ್ಲೇ ಅನ್ಯ ಮತೀಯರು ಅಥವಾ ವೀರಶೈವರು ಅಂತ ನೀವು ಹೇಳ್ಬೋದು. ಅದಕ್ಕೆ ಕಾರಣ ಏನಿದ್ದಿತ್ತು ಅಂದರೆ, ಮೊದಲನೇದು ಪರಂಪರೆಯಂತ ಬಂದಂಥ ಜಂಗಮರೇ ಸ್ವಾಮಿಗಳಾಗಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಇತ್ತು.
ಹ್ಞೂ
ಆದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವ ಶರಣರ ಹಿರಿಯ ಸಮಕಾಲೀನರಾದಂಥ ಮರುಳು ಸಿದ್ಧರು, ಅವರು ಮೂಲತಃ ಬಳ್ಳಾರಿ ಜಿಲ್ಲೆ ಹರ್ಪ ಇದು ಕೊಟ್ಟೂರು ತಾಲೂಕು ಉಜ್ಜಯಿನಿಯಲ್ಲಿ ಇದ್ದಂಥವರು.
ಹ್ಞೂ
ಅಲ್ಲಿ ಕೂಚಿಮಾರ ಸುಪ್ರಭೆ ಅಂತ ದಂಪತಿಗಳು, ಮಲ್ಲಮ್ಮ ಮತ್ತು ಬಾಚನಗೌಡ ಅಂತ ಆ ಊರಿನ ಗೌಡ್ರು. ಆ ಗೌಡ್ರ ಮನೆಯಲ್ಲಿ ಇವರು ಸಂಬಳ ಇದ್ದಂಥ ಜನ ಅಥವಾ ಸೇವೆ ಮಾಡ್ಕೊಂಡಿದ್ದಂಥವ್ರು, ಹರಿಜನರು ಇಬ್ಬರು.
ಜೀತ ಪದ್ಧತಿನೇ ಇತ್ತಲ್ರಿ ಇದು?
ಜೀತ ಪದ್ಧತಿನೇ ಇತ್ತು. ಆದರೆ ಹೆಚ್ಚು ಕಡಿಮೆ ಅವರು ಬಾ ಅತ್ಯಂತ ಮಧುರವಾದಂಥ ಬಾಂಧವ್ಯ ಇತ್ತು ಗೌಡ್ರು ಮತ್ತು ಈ ಕೂಚಿಮಾರ ಸುಪ್ರಭೆಯ ಮಧ್ಯೆ.
ಹ್ಞೂ
ಗೌಡ್ರಿಗೆ ಮಕ್ಕಳಾಗಲ್ಲ, ಆದರೆ ಇವರಿಗೆ ಗರ್ಭಿಣಿ ಆಗಿಬಿಟ್ಟಿರ್ತಾಳೆ ಈ ತಾಯಿ.
ಹ್ಞೂ
ಹಾಗಾಗಿ ಮುಂದೆ ಆ ಮಗುನೂ ನಮ್ಮ ಮಗುನೇ ಅನ್ನುವಂಥ ಭಾವನೆ ಇವ್ರಿಗೆ ಬರುತ್ತೆ, ಸದ್ಯ ನಮಗೆ ಮಕ್ಕಳಾಗಿಲ್ಲ ಅವ್ರಿಗಾರ ಆಗುತ್ತಲ್ಲ ಅಂತ. ಆದರೆ ಹೆರಿಗೆ ಸಂದರ್ಭದಲ್ಲಿ ಅದು ಏನು ಕಾರಣವೋ ತಂದೆ ತಾಯಿ ಇಬ್ಬರು ತೀರ್ಕೊಂಡು ಹೋಗ್ತಾರೆ.
ಹ್ಞೂ
ಮಗು ಅನಾಥ ಆಗುತ್ತೆ. ಮತ್ತು ಅನಾಥ ಮಗುವನ್ನು ಸಾಕೋರು ಯಾರು? ಕೊನೆಗೆ ಬಾಚನಗೌಡ ಮತ್ತು ಮಲ್ಲಮ್ಮನವರು ತಮ್ಮ ಮಗು ಅಂತ ಹೇಳಿ ಸಾಕ್ಕೊಳ್ತಾರೆ.
ಮಗುವನ್ನು ಸಾಕ್ತಾರೆ.
ಅಲ್ಲಿಂದನೇ ವಿರೋಧ ಶುರುವಾಗುತ್ತೆ.
ಹ್ಞೂ
ಇವರು ಸಾಧುಗೌಡರು, ಅದು ಮಗು ಮಾದರ್ದು, ಮಾದಿಗರ ಮಗನ ಸಾಧುಗೌಡರು ಸಾಕೋದು ಅಂತಂದರೆ ಅಂಥದ್ದು.
ಹ್ಞೂ ಹ್ಞೂ
ಆ ಮಗುಗೆ ಲಿಂಗ ದೀಕ್ಷೆ ಮಾಡಿಸ್ಬೇಕು ಅಂತ ಜಂಗಮರು ಹೋಗಿ ಕರೆದ್ರೆ, ಇಂಥ ಅನಿಷ್ಟಕ್ಕೆ ನಾವು ಲಿಂಗ ದೀಕ್ಷೆ ಮಾಡಲ್ಲ ಅಂತ ಹೇಳ್ತಾರೆ.
ಹ್ಞೂ
ಆವಾಗ ಆ ತಾಯಿ ಯಾರು ಮಾಡದೇ ಇದ್ದರೆ ನಾತು ನಾನೇ ಲಿಂಗ ದೀಕ್ಷೆ ಮಾಡ್ತೇನೆ ಅಂತ ಹೇಳಿ ಮಲ್ಲಮ್ಮ ಆ ಮಗುವಿಗೆ ಲಿಂಗ ದೀಕ್ಷೆ ಮಾಡ್ತಾಳೆ. ಮಗು ಮುಗ್ಧವಾಗಿರುತ್ತೆ. ಆಮೇಲೆ ಅವರಿಗೆ ಶಿಕ್ಷಣದ ಅವಸ್ಕ ಅವಕಾಶ ಇರೋಲ್ಲ. ದನ ಕಾಯಕ್ಕೆ ಹಚ್ತಾರೆ ಆ ಹುಡುಗನ.
ಹ್ಞೂ
ಆದರೆ ದನ ಕಾಯುವಾಗಲೇ ಅವನ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗುತ್ತೆ ಅಂತಂದರೆ, ಎಲ್ಲ ದನಗಾಯಿಗಳನ್ನು ಒಂದು ಕಡೆ ಸೇರಿಸ್ಕೊಂಡು ತಂದಂಥ ಬುತ್ತಿಯನ್ನು ಕೂಡಿಸ್ಕೊಂಡು ಹಂಚ್ಕೊಂಡು ತಿನ್ನೋ ಅಂಥದ್ದು ದಾಸೋಹ ಮನೋಭಾವ.
ದಾಸೋಹ ಮನೋಭಾವ.
ಇದು ಊರಲ್ಲೆಲ್ಲ ಸುದ್ದಿ ಆಗಿಬಿಡುತ್ತೆ, ಅಯ್ಯೋ ಮಾದ್ರ ಹುಡುಗನ ಜೊತೆಗೆ ಇವರೆಲ್ಲ ಹಂಚ್ಕೊಂಡು ತಿಂದ್ಬಿಟ್ರಂತೆ ಅಂದ್ರೆ ಅಲ್ಲಿಂದನೂ ಪ್ರತಿಭಟನೆ ನಡೀತೈತಿ.
ಹ್ಞೂ
ಆ ಸಂದರ್ಭದಲ್ಲಿ ಈ ಮಾರಿ ಜಾತ್ರೆ ಅನ್ನೋದು ಇವತ್ತಿಗೂ ಇದೆ, ಅವತ್ತಿಗೂ ಇತ್ತು.
ಹ್ಞೂ
ಸುಮಾರು ವರ್ಷಗಳಿಂದ ಮಳೆ ಬೆಳೆ ಇಲ್ಲದೆ ಕ ಬ ಬರಗಾಲ ಅನುಭವಿಸ್ತಾ ಇದ್ದರಿಂದ ಈ ವೈದಿಕ ಪರಂಪರೆಯವರು ಸುಳ್ಳು ಸುದ್ದಿಯನ್ನು ಹಬ್ಸೋದ್ರಲ್ಲಿ ನಿಪುಣರು.
ಹ್ಞೂ
ಅವ್ರು ಹೇಳ್ತಾರೆ, ನೀವು ಹನ್ನೆರಡು ವರ್ಷದಿಂದ ಮಾರಿ ಜಾತ್ರೆ ಮಾಡಿಲ್ಲ, ಅದಕ್ಕಾಗಿಯೇ ಇಂಥ ಬರಗಾಲ ಬಂದಿದೆ, ಈಗ ಮಾರಿ ಜಾತ್ರೆ ಮಾಡಬೇಕು ಅಂತ ಈ ಗೌಡ್ರಿಗೆ ಒತ್ತಡ ತರ್ತಾರೆ. ಮತ್ತು ಗೌಡರು ಪಾಪ ಎಲ್ಲರೂ ಹೇಳಿದಾಗ ಕೇಳಬೇಕಲ್ಲ, ಆಯಿತು ಅಂತ ಮಾರಿ ಜಾತ್ರೆಗೆ ಸಿದ್ಧತೆ ಆಗುತ್ತೆ. ಊರಲ್ಲೆಲ್ಲ ಹಲಿಗೆ ಸಾರಿಸ್ತಾರೆ, ಊರು ತುಂಬ ತಳಿರು ತೋರಣಗಳನ್ನು ಕಟ್ತಾರೆ. ಈ ಹುಡುಗ ಇನ್ನೂ ಬಾಲಕ, ಅವನು ಕೇಳ್ತಾನೆ, ಯಾಕೆ ಊರಲ್ಲೆಲ್ಲ ತಳಿರು ತೋರಣ ಕಟ್ಟಿದ್ದಾರೆ, ಹಲಿಗೆ ಬಾರಿಸ್ತಾರೆ? ಇಲ್ಲ ದೇವಿಗೆ ಬಲಿ ಕೊಡೋ ಅಂಥದ್ದು. ಏನು ಬಲಿ ಕೊಡ್ತೀರಿ? ಕ್ವಾಣನ ಕೊಡ್ತೀವಿ.
ಕೋಣ
ಕ್ವಾಣನ ಯಾಕೆ ಕೊಡ್ತೀರಿ? ಇವ್ರಿಗೆ ಉತ್ತರ ಹೇಳೋಕ್ಕಾಗಲ್ಲ. ಆ ಹುಡುಗ ಹೇಳ್ತಾನೆ, ಅಲ್ಲ, ಯಾವುದಾದ್ರೂ ದೇವರು ರಕ್ತ ಮಾಂಸ ಬಯಸುತ್ತಾ? ರಕ್ತ ಮಾಂಸ ಬಯಸೋದು ದೇವ್ರು ಹೆಂಗಾಗುತ್ತೆ?
ಹಂಗಾಗುತ್ತೆ.
ದೇವ್ರಿಗೆ ಮನುಷ್ಯನು ಒಂದೇ, ಇತರ ಜೀವ ಜಂತುಗಳು ಒಂದೇ.
ಪ್ರಾಣಿಗಳು.
ಹಂಗೆ ಅವನು ಬಲಿನೇ ಬಯಸೋದಾಗಿದ್ದರೆ ನಿಮ್ಮನ್ನು ಗೌಡ್ರನ್ನೇ ಬಯಸ್ಬೋದಾಗಿತ್ತಲ್ಲ.
ಹ್ಞೂ
ಇದರಲ್ಲಿ ಏನೋ ಕುಟಿಲತೆ ಇದೆ, ಮೋಸ ಇದೆ, ತಂತ್ರ ಇದೆ, ಇದನ್ನು ನೀವು ಒಪ್ಕೋಬಾರ್ದು. ಆದರೆ ಗೌಡ್ರು ಹೇಳ್ತಾರೆ, ಇಲ್ಲಪ್ಪ, ಪರಂಪರೆಯಿಂದ ಇದು ಬಂದಿದೆ, ಹಾಗೆಲ್ಲ ವಿರೋಧ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹುಡುಗನು ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಮಾರಿ ಜಾ ಕೋಣನ ಕಡಿಯೋ ಸ್ಥಳಕ್ಕೆ. ಆದರೆ ಆ ಹುಡುಗನಿಗೆ ಸಹಿಸೋಕ್ಕಾಗಲ್ಲ.
ಹ್ಞೂ
ಇನ್ನೇನು ಕ ಈ ಕೊಡ್ಲಿ ಎತ್ತಿ ಹಾಕಬೇಕು ಆ ಕೋಣನ ಕ ಕತ್ತಿಗೆ.
ಕೋ
ಇವನು ತಕ್ಷಣ ಓಡಿ ಹೋಗಿ ಆ ಅವನ ಕೈ ಹಿಡಿತಾನೆ.
ಹ್ಞೂ
ಕೈ ಹಿಡಿದು, ಅಣ್ಣ ಕಡಿಯೋದಾದರೆ ನಾನೇ ಕಡಿದ್ಬಿಡು, ಈ ಪ್ರಾಣಿ ಕಡಿಯೋದು ಬೇಡ.
ಹ್ಞೂ
ಈ ಅಣ್ಣ ಅಂದ ಕೂಡಲೇ ಅವನ ಮನಸ್ಸು ಕರಗಿಬಿಡುತ್ತೆ.
ಹ್ಞೂ
ಕರಗಿ, ಏ ತಮ್ಮ ಸರಿದ್ಕೊಡು, ಮತ್ತು ನೋಡಪ್ಪ ನೀನು ತಮ್ಮ ಅಂತ ನಾನು ಕರೆದ್ದೀಯ, ನಾನು ನಿನ್ನ ಅಣ್ಣ ಅಂತ ಕರೆದ್ದೀನಿ. ಅಣ್ಣ ತಮ್ಮನ್ನೆಂದು ಕೊಲ್ಲಲ್ಲ, ತಮ್ಮ ಅಣ್ಣನ ಬಗ್ಗೆ ಗೌರವ ಇಟ್ಕೊಳ್ತಾನೆ. ಇದೆಲ್ಲ ಅಜ್ಞಾನದ ಸಂಕೇತ, ಬೇಡ ಈ ಬಲಿ ಕೊಡೋದು. ಅವನು ಪರಿವರ್ತನೆ ಆಗಿಬಿಡ್ತಾನೆ.
ಹ್ಞೂ
ಜನರಿಗೂ ಅದು ಒಂದು ಸ್ವಲ್ಪ ಹಿಡಿಸ್ತತಿ. ಈ ಪೂಜಾರಿ ಪುರೋಹಿತರು ಗಂಟು ಮೂಟೆ ಕಟ್ಕೊಂಡು ನಾಪತ್ತೆ ಆಗಿಬಿಡ್ತಾರೆ ಸಿಕ್ಕದ್ದು.
ಹ್ಞೂ ಇದು ಯಾವ ಕಾಲಘಟ್ಟದಲ್ಲಿ ಇರ್ಬೋದು?
ಇದು ಹನ್ನೆರಡನೇ ಶತಮಾನದಲ್ಲಿ.
ಹನ್ನೆರಡು ಹನ್ನೆರಡು ಶತಮಾನದಲ್ಲಿ. ಹ್ಞೂ
ಆವಾಗ ಅದು ಒಂದು ದೊಡ್ಡ ಕ್ರಾಂತಿ ಆ ಕಾಲದಲ್ಲಿ.
ಹ್ಞೂ
ನಂತರ ಆ ಹುಡುಗ, ಇಂಥ ಅಜ್ಞಾನ ಬರೀ ಇಲ್ಲಿ ಅಷ್ಟೇ ಇಲ್ಲ, ಎಲ್ಲ ಕಡೆಯೂ ಇರಂಗಿದೆ, ಮೊದಲು ನಾನು ಏನಾದರೂ ಶಿಕ್ಷಣ ಪಡ್ಕೊಳ್ಬೇಕು ಅಂತ ಹೇಳಿ ಅಲ್ಲಿಂದ ಅವನು ಚಿತ್ರದುರ್ಗ ಚಿನ್ಮುಲಾದ್ರಿ ಅಂತ ಕರೀತಾರೆ ಆವಾಗ.
ಹ್ಞೂ
ಅಲ್ಲಿ ರೇವಣ ಸಿದ್ಧರು ಅಂತ ಬೆಟ್ಟದಲ್ಲಿರ್ತಾರೆ. ಆ ಹುಡುಗ ಹೇಗೋ ಅಲ್ಲಿ ಬರ್ತಾನೆ, ಆ ರೇವಣ ಸಿದ್ಧರಿಂದ ಶಿಕ್ಷಣ ಪಡ್ಕೊಳ್ತಾನೆ. ಮುಂದೆ ಅವನು ನಾಡಿನ ಬೇರೆ ಬೇರೆ ಭಾಗಗಳಲ್ಲಿ ಪ್ರವಾಸ ಮಾಡ್ತಾ ಹೋಗ್ತಾನೆ.
ಹ್ಞೂ
ಪ್ರವಾಸ ಮಾಡ್ತಾ ತನ್ನ ವ್ಯಕ್ತಿತ್ವವನ್ನು ಇನ್ನಷ್ಟು ಗಟ್ಟಿಗೊಳಿಸ್ಕೊಂಡು ಯೌವನಕ್ಕೆ ಬಂದಾಗ ಮತ್ತೆ ವಾಪಸ್ ಬರ್ತಾನೆ ಉಜ್ಜಯಿನಿಗೆ.
ಹ್ಞೂ
ವಾಪಸ್ ಬಂದಾಗ ಇವರಲ್ಲೇ ವಯೋವೃದ್ಧರಾಗಿದ್ದಾರೆ ತಂದೆ ತಾಯಿಗಳು, ಅಂದರೆ ಮಲ್ಲಮ್ಮ ಬಾಚನಗೌಡರು ಗೌಡರು.
ಗೌಡ್ರು.
ಅವ್ರಿಗೆ ಖುಷಿ ಆಗಿಬಿಡುತ್ತೆ, ನನ್ನ ಮಗ ಎಲ್ಲೇ ಹೋಗಿಬಿಟ್ಟಿದ್ದ ಮತ್ತೆ ಬಂದನಲ್ಲ ಅಂತ. ಆವಾಗ ಅವನು ಕೇಳ್ತಾನೆ, ನೀವು ನನಗೊಂದು ದಾನ ಮಾಡಬೇಕು, ನಾನು ಇಲ್ಲೊಂದು ಪೀಠ ಪ್ರಾರಂಭ ಮಾಡಬೇಕು ಅಂತ ಇದ್ದೀನಿ, ಏನು ದಾನ ಮಾಡಬೇಕಪ್ಪ? ನನಗೆ ಒಂಬತ್ತು ಪಾದದ ಅಳತೆಯ ಭೂಮಿ ನೀವು ಕೊಡಬೇಕು.
ಹ್ಞೂ
ಅವರು ಒಪ್ಕೊಳ್ತಾರೆ. ಇವನು ಒಂಬತ್ತು ಪಾದದ ಅಳತೆ ಅಂದರೆ ಹೀಗೆ ಒಂದು ಪಾದ ಎರಡು ಪಾದ ಇಡೋದಲ್ಲ, ಒಂಬತ್ತು ಕಡೆ ಪಾದ ಇಟ್ಟು ಬರ್ತಾನೆ.
ಹ್ಞೂ ಹ್ಞೂ
ಈ ದಿಕ್ಕಿನಲ್ಲಿ ಒಂದು, ಈ ದಿಕ್ಕಿನಲ್ಲಿ ಒಂದು, ಆ ದಿಕ್ಕಿನಲ್ಲಿ, ಈ ದಿಕ್ಕಿನಲ್ಲಿ. ಆ ಒಂಬತ್ತು ಕಡೆ ಇವತ್ತಿಗೂ ಕೂಡ ನೀವು ಉಜ್ಜಯಿನಿಯ ಸುತ್ತಮುತ್ತ ಒಂಬತ್ತು ಪಾದಗಟ್ಟೆಗಳನ್ನು ನೋಡ್ಬೋದು.
ಹ್ಞೂ
ಅದರ ಮಧ್ಯೆ ಉಜ್ಜಯಿನಿ ಇದೆ. ಅಲ್ಲಿ ಪೀಠ ಪ್ರಾರಂಭ ಮಾಡ್ತಾನೆ ಅವನು. ಆ ಪೀಠ ಪ್ರಾರಂಭ ಮಾಡೋಕ್ಕಿಂತ ಪೂರ್ವದ ಒಂದು ಘಟನೆ, ಇವನೇನು ಪ್ರವಾಸ ಹೋಗಿರ್ತಾನಲ್ಲ ಎಲ್ಲ ಕಡೆ, ತೆಲಗಬಾಳು ಅಂತ ಇದೆ ಬ ಹೊಸಪೇಟೆ ತಾಲೂಕಿನಲ್ಲಿ ತೆಲಗಬಾಳು ಅಂತ.
ಹ್ಞೂ
ಅಲ್ಲಿ ಈ ವ್ಯವಸಾಯ ಮಾಡುವಂಥ ಜನ, ಅವ್ರಿಗೆ ಒಬ್ಬ ಮಗ ಮೂಕ, ಮಾತಾಡೋಕ್ಕೆ ಬರಲ್ಲ ಅವನಿಗೆ. ಇವರು ಅಲ್ಲಿಗೆ ಹೋದಾಗ ಆ ಮೂಕ ಓಡಿ ಬಂದು ಇವ್ರ ಹತ್ರ ನಿಂತ್ಕೊಳ್ತಾನೆ. ಅವ್ರ ತಂದೆ ತಾಯಿಗಳು ಕರೀತಾರೆ, ಏ ಮೂಕಪ್ಪ ಅಲ್ಯಾಕೆ ಹೋಗ್ತಿ ಬಾರೋ ಅಂತ. ಇವ್ರು ಹೇಳ್ತಾರೆ, ಯಾಕೋ ಅವನಿಗೆ ನಮ್ಮ ಹತ್ರ ಬರಬೇಕು ಅಂತ ಇಷ್ಟ ಇದೆ, ನೀವು ಒಪ್ಪಿದ್ರೆ ನಾವು ಕರ್ಕೊಂಡು ಹೋಗ್ತೇವೆ ಅಂತ ಹೇಳ್ತಾರೆ.
ಕರ್ಕೊಂಡು ಹೋಗ್ತೇನೆ. ಹ್ಞೂ
ಯಾರು ಮೂಕಾದ್ರೇನು, ಕುರುಡಾದ್ರೇನು, ಕುಂಟಾದ್ರೇನು, ಮಗನ ಯಾರು ಕಳ್ಸೋಕೆ ಇಷ್ಟಪಡೋದಲ್ಲ ತಂದೆ ತಾಯಿಗಳು. ಅವರು ಒಂದು ಸವಾಲು ಹಾಕ್ತಾರೆ, ಇವನು ಮಾತಾಡೋದಾದರೆ ಕರ್ಕೊಂಡು ಹೋಗ್ರಿ, ಮೂಕ ಮಾತಾಡೋದಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು.
ಕರ್ಕೊಂಡು ಹಾಂ
ಆಮೇಲೆ ಅವರು ಆ ಮಗುವಿನ ತಲೆ ಮೇಲೆ ನೇವರಿಸಿ ಮಗು ನಮ್ಮ ಜೊತೆ ಬರ್ತೀಯನಪ್ಪ, ಹ್ಞೂ ಅಂದ್ಬಿಡುತ್ತೆ ಮಗು, ಮಾತಾಡಿಬಿಡುತ್ತೆ.
ಹ್ಞೂ ಹ್ಞೂ ಮಾತಾಡಿಬಿಡುತ್ತೆ.
ಅಂದರೆ ಸಿದ್ಧಿ ಪುರುಷರು ಎಷ್ಟೋ ಸಂದರ್ಭದಲ್ಲಿ ಮೂಕರಾಗೇ ಇರ್ತಾರೆ, ಅವ್ರಿಗೆ ಮಾತು ಬರಲ್ಲ ಅಂತಲ್ಲ, ಉದ್ದೇಶಪೂರ್ವಕವಾಗಿ ಮೌನವಾಗಿರ್ತಾರೆ.
ಹ್ಞೂ ಮೌನವಾಗಿರ್ತಾರೆ, ಹ್ಞೂ
ಹಾಗೆ ಆ ಹುಡುಗ ಮಾತಾಡಿದಾಗ ಅವನನ್ನು ಜೊತೆ ಕರ್ಕೊಂಬಂದು ಅವನಿಗೂ ಶಿಕ್ಷಣ ಕೊಡಿಸ್ತಾ ಅವನನ್ನು ಇಲ್ಲಿ ಮೊದಲ ಪೀಠಾಧಿಕಾರಿಯಾಗಿ ಮಾಡ್ತಾರೆ ಉಜ್ಜಯಿನಿಯಲ್ಲಿ.
ಎಲ್ಲಿಗೆ? ಉಜ್ಜಯಿನಿ. ಹ್ಞೂ ರೀ.
ಇವರೇನು ಮೊದಲು ಪೀಠ ಪ್ರಾರಂಭ ಮಾಡಿದ್ರಲ್ಲ, ಆಗ ಅವನಿಗೆ ತರಳ ಬಾಳು ಅಂತ ಹಾರೈಸ್ತಾರೆ.
ಹ್ಞೂ
ತರಳ ಅಂದರೆ ಮಕ್ಕಳೇ, ಎಳೆಯರೇ, ನೀವು ಚೆನ್ನಾಗಿ ಬಾಳ್ರಿ ಅನ್ನೋಂಥ.
ಬಾಳ್ರಿ.
ಅಂದರೆ ಲೋಕದ ಜನರೆಲ್ಲರೂ ತರಳರಿದ್ದ ಹಾಗೆ, ಎಳೆಯ ಮಕ್ಕಳಿದ್ದ ಹಾಗೆ ಅವರ ಬಾಳು ಬಂಗಾರ ಆಗಬೇಕು, ಹಸನ ಆಗಬೇಕು.
ಹ್ಞೂ
ಇದು ತರಳ ಬಾಳು ಅನ್ನುವಂಥ ಮಂತ್ರದ ಸಂದೇಶ.
ಹ್ಞೂ
ಅದನ್ನು ತರಳಬಾಳು ಪಂಚಾಕ್ಷರಿ ಅಂತಲೇ ನಮ್ಮ ಶಿವಕುಮಾರ ಸ್ವಾಮಿಗಳು ಕರೀತಾರೆ.
ಹ್ಞೂ
ಅಲ್ಲಿಂದ ಈ ಪೀಠ ಪ್ರಾರಂಭ ಆಯಿತು.
ಆ ಮೊದಲನೇ ಪೀಠಾಧಿಪತಿ ಹೆಸರೇನು ರೀ ಬುದ್ಧಿ?
ಸಿದ್ದೇಶ್ವರ, ಹ್ಞೂ ಅವರೇ ಸಿದ್ದೇಶ್ವರ, ಅಲ್ಲಿಂದ ಪ್ರಾರಂಭ ಆಯಿತು.
ಸಿದ್ದೇಶ್ವರರು. ಹಾಂ. ಹ್ಞೂ
ಆದರೆ ಮುಂದೆ ಒಂದು ಹತ್ತು ಜನ ಅಲ್ಲಿ ಪಟ್ಟಾಭಿಷೇಕ ಆಗ್ತಾರೆ ಉಜ್ಜಯಿನಿಯಲ್ಲಿ.
ಉಜ್ಜಯಿನಿಯಲ್ಲಿ. ಹ್ಞೂ
ಈಗ ನೀವು ಹೇಳಿದ್ರಲ್ಲ, ಯಾರ್ದು ವಿರೋಧ ಇರಲಿಲ್ವಾ ಅಂತ, ವಿರೋಧ ಸಾಕಷ್ಟಿತ್ತು. ಯಾಕೆಂದರೆ ಪರಂಪರೆಯಿಂದ ಬಂದಂಥ ಮಠಗಳು ಬಹಳ ಇದ್ದವು. ಅದು ವೈದಿಕಶಾಹಿ ಪರಂಪರೆಯ ಮಠಗಳು ಇದ್ದವು. ಇದು ವೈದಿಕಶಾಹಿ ಮಠ ಅಲ್ಲ. ಮೊದಲನೇದು ಮರುಳು ಸಿದ್ಧ ಮಾದಿಗರನು,
ಹ್ಞೂ
ಈ ಸಿದ್ದೇಶ್ವರ ಸಾದ್ರ ಹುಡುಗ,
ಹ್ಞೂ
ಅಲ್ಲಿಂದ ಬಂದಿದೆ ಅದು. ಆಮೇಲೆ ಅಲ್ಲಿ ಈ ನಾಯಕ ಜನಾಂಗ ಹೆಚ್ಚು ಪ್ರಭಾವಿತರು.
ಹ್ಞೂ
ನಾಯಕ ರಾಜ ಅಂತ ಇರ್ತಾರೆ. ಹರಪನಹಳ್ಳಿಯಲ್ಲಿ ಬಸಪ್ಪ ನಾಯಕ ಅಂತ, ಇಲ್ಲಿ ಇನ್ನೊಬ್ಬರು ನಾಯಕರು.
ಚಿತ್ರದುರ್ಗದಲ್ಲೂ ಆ ಪರಂಪರೆ ಇತ್ತಲ್ಲ ಅದು.
ಪರಂಪರೆ ಇತ್ತು. ಅವ್ರದ್ದೇ ಪ್ರಭಾವ, ಎಲ್ಲ ಮಠಗಳಿಗೂ ಆಶ್ರಯ ಕೊಡುವಂಥವ್ರೇ ಅವರು. ಇಲ್ಲಿ ಜರ್ಮಲೆ ನಾಯಕರು ಅಂತ ಹೇಳಿ ಈ ನಮ್ಮ ಮಠಕ್ಕೆ ಉಜ್ಜಿನಿಯಲ್ಲಿ ಮಹತ್ವ ಕೊ ಮಾನ್ಯತೆ ನೀಡಿದಂಥವ್ರು.
ಹ್ಞೂ
ಆದರೆ ಅಲ್ಲಿ ಇನ್ನೊಂದು ಮಠನೂ ಇತ್ತು, ಈ ಪ ಪಂಚಪೀಠಗಳಿಗೆ ಸಂಬಂಧಪಟ್ಟಂಥದ್ದು.
ಪಂಚಪೀಠಗಳು. ಹೌದು ಹೌದು, ಉಜ್ಜಯಿನಿ ಪೀಠ ಇದೆ ಅಲ್ರಿ.
ಹೌದು, ಅದು ಇತ್ತು. ಅವುಗಳ ಎರಡರ ಮಧ್ಯೆ ಒಂದಿಷ್ಟು ಸಂಘರ್ಷ ನಡೀತಾನೇ ಇತ್ತು. ಕೊನೆಗೆ ಆ ಜ ಹರಪನಹಳ್ಳಿ ನಾಯಕನಿಗೆ ದೀಕ್ಷೆ ತಗೋಬೇಕು ಅಂತ ಅನ್ನಿಸ್ತು. ಈ ಸಿರಿಗೆರೆ ಮಠದರಿಂದ, ಅಂದರೆ ಉಜ್ಜಯಿನಿಯಲ್ಲಿರುವಂಥ ತರಳಬಾಳು ಪೀಠದಿಂದ ದೀಕ್ಷೆ ತಗೋಬೇಕು ಅಂತ ಅವಂದು. ಆದರೆ ಜರಮಲೆ ನಾಯಕರು ಅದಕ್ಕೆ ಒಪ್ಪಲ್ಲ, ಬೇಡ ಅಂತ ಹೇಳ್ತಾರೆ. ಅವರಿಬ್ಬರ ಮಧ್ಯೆ ಜಗಳ ಆಗಿ ಕೊನೆಗೆ ಇವರು ಜರ್ಮಲೆ ನಾಯಕನಿಗೆ ತರಳಬಾಳು ಜಗದ್ರುಳೆ ದೀಕ್ಷೆ ಕೊಡಬಾರ್ದು ಅಂತ ಇವನಿಗೆ ಹೇಳಿಬಿಟ್ಟಿದ್ದಾರೆ ಅಂತ ಹೇಳಿ ಇವ್ರಿಗೆ ಅಲ್ಲಿ ಕಿರುಕುಳ ಶುರು ಆಗಿಬಿಡುತ್ತೆ.
ಹ್ಞೂ
ಆ ಕಡೆ ಒಂದು ಮಠ ಇದೆ, ಈ ಕಡೆ ಹರಪನಹಳ್ಳಿ ನಾಯಕರು ಕಿರುಕುಳ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಜರ್ಮಲೆ ನಾಯಕ ಯುದ್ಧದಲ್ಲಿ ಸೋತು ಬಿಡ್ತಾನೆ.
ಹ್ಞೂ
ಸೋತಾಗ ಇವರು ಅನಿವಾರ್ಯವಾಗಿ ಆ ಇದನ್ನು ಉಜ್ಜಿನಿಯನ್ನು ಬಿಟ್ಟು ಬರಬೇಕಾಗತ್ತೆ.
ಹ್ಞೂ
ಬಿಟ್ಟು ಅಲ್ಲಿ ಪ ಬಹುಶಃ ಎರಡಿದ್ದು ಅಂತ ಕಾಣಿಸುತ್ತೆ, ಪಟ್ಟಾಚರ ಅಂತ. ಒಬ್ಬರು ಸಿರಿಗೆರೆ ಬರ್ತಾರೆ, ಇನ್ನೊಬ್ಬರು ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ ಹಾಲ್ಕುರಿಕೆ ಅಂತ ಇದೆ, ಅಲ್ಲಿ ಬರ್ತಾರೆ.
ಹ್ಞೂ ಇಬ್ಬರು ಅಲ್ಲಿಂದ ಬಿಟ್ಟು ಬಿಡ್ತಾರೆ.
ಇಬ್ಬರು ಬಿಟ್ಟು ಬರ್ತಾರೆ.
ಹ್ಞೂ
ಆದರೆ ಬಿಟ್ಟು ಬಂದಂಥವರು ನಾವು ಉಜ್ಜಿನಿಯಲ್ಲಿ ಇದ್ದಂಥ ತರಳಬಾಳು ಪೀಠದವರು ಅಂತ ಎಲ್ಲೂ ಪ್ರಚಾರ ಮಾಡ್ಕೊಳ್ಳಲ್ಲ.
ಹ್ಞೂ
ಪ್ರಚಾರ ಮಾಡಿಕೊಂಡ್ರೆ ಮತ್ತೆ ಎಲ್ಲಿ ನಮಗೆ ವಿರೋಧ ಬರುತ್ತೋ, ತೊಂದರೆ ಆಗುತ್ತೋ, ಕಿರುಕುಳ ಕೊಡ್ತಾರೋ.
ವಿರೋಧ ಬರ್ತದೆ,
ಹಾಗಾಗಿ ಅಲ್ಲಿ ಒಂದು ಪ ಇದರಲ್ಲಿ ಹಾಲ್ಕುರಿಕೆಯಲ್ಲಿ ಒಂದು ಪರಂಪರೆ ಶುರುವಾಗುತ್ತೆ, ಸಿರಿಗೆರೆಯಲ್ಲಿ ಒಂದು ಪರಂಪರೆ ಶುರುವಾಗುತ್ತೆ. ಸಿರಿಗೆರೆಯಲ್ಲಿ ಬಂದಂಥವರು ಸ ಅವರು ಇದು ಜಂಬಪ್ಪ ಒಡೆಯರು ಅಂತ.
ಹ್ಞೂ
ಅವ್ರೇನು ಮಾಡಿದರು ಅಂತಂದರೆ, ಸುಮ್ಮನೆ ಒಂದು ಶಾಲೆ ಪ್ರಾರಂಭ ಮಾಡ್ಕೊಂಡಂಗೆ ಮಾಡ್ಕೊಂಡು ಒಂದಿಷ್ಟು ಒಟುಗಳಿಗೆ ಪಾಠ ಹೇಳೋವಂಥದ್ದು ಈ ಕೆಲಸ ಮಾಡ್ತಾ ಹೋಗ್ತಾರೆ. ಅವರು ಕೊನೆಗಾಲದಲ್ಲಿ ನಾನು ಇಂಥ ಸ್ವಾಮಿ ಅಂತ ಹೇಳ್ಕೊಳ್ತಾರೆ.
ಹ್ಞೂ
ಆಗ ಅಲ್ಲಿ ಮತ್ತೆ ತರಳಬಾಳು ಪೀಠ ಸೃಷ್ಟಿಯಾಗುತ್ತೆ.
ಅದು ಎಷ್ಟನೇ ಇಸ್ವಿ ಅಲ್ರಿ ಬುದ್ಧಿ ಅಂದಾಜು?
ಇದು ಸಾವಿರದ ಒಂಬೈನೂರ ಸ ಇಲ್ಲ ಸಾವಿರದ ಏಳ್ನೂರು ಏಳ್ನೂರ ಹತ್ತತ್ರ.
ಹ್ಞೂ
ಅವರು ಅಲ್ಲಿ ಒಂದು ಪರಂಪರೆ ಮತ್ತು ಇದರಲ್ಲಿ ಅದು ಹಾಲ್ಕುರಿಕೆಯಲ್ಲಿ ಒಂದು ಪರಂಪರೆ. ಅವರು ಇಲ್ಲಿದ್ದಾರೆ ಅಂತ ಇವ್ರಿಗೆ ಗೊತ್ತಿಲ್ಲ, ಇವರು ಅಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ಇವತ್ತಿನ ಹಾಗೆ ಯಾವುದೇ ಇರಲಿಲ್ಲ.
ಕಮ್ಯುನಿಕೇಷನ್ ಇಲ್ಲ.
ಮುಂದೆ ಅದು ಈ ಗುರುಶಾಂತ ಸ್ವಾಮಿಗಳು ಹತ್ತೊಂಬತ್ತನೇ ಜಗದ್ಗುರುಗಳು ಏನು ಸಿರಿಗೆರೆಗೆ ಬಂದ್ರಲ್ಲ, ಬಂದ ಮೇಲೆ ಹಾಲ್ಕುರಿಕೆಯಲ್ಲಿ ನಮ್ಮದೊಂದು ಮಠ ಇದೆ ಅಂತ ಗೊತ್ತಾಗುತ್ತೆ. ಆ ಹಾಲ್ಕುರಿಕೆಯವರು ಯಲಹಂಕದಲ್ಲಿ ಒಂದು ಪೀಠ ಮಾಡಿರ್ತಾರೆ.
ಹ್ಞೂ
ಹಂಗಾರೆ ನಾವು ಈ ಮೂರು ಮಠಗಳನ್ನು ಒಂದುಗೂಡಿಸ್ಬೇಕು ಅನ್ನೋಂಥ ಭಾವನೆ ಅವ್ರಿಗೆ ಬರುತ್ತೆ ಗುರುಶಾಂತ ಸ್ವಾಮಿಗಳಿಗೆ. ಯಾಕೆಂದರೆ ಇವು ಸಾಧು ಸಮಾಜಕ್ಕೆ ಸಂಬಂಧಪಟ್ಟಂಥ ಮೂರು ಮಠಗಳು ಮೂರು ದಿಕ್ಕಾಗಬಾರ್ದು, ಒಂದಾಗಬೇಕು ಅಂತ. ಆದರೆ ಅದು ಅವ್ರ ಕಾಲದಲ್ಲಿ ಆಗಲ್ಲ, ಶಿವಕುಮಾರ ಸ್ವಾಮಿಗಳು ಆ ಕೆಲಸ ಮಾಡ್ತಾರೆ.
ಹ್ಞೂ
ಮೂರೂ ಮಠಗಳನ್ನು ಒಂದು ಮಾಡಿ ಸಿರಿಗೆರೆಯನ್ನು ಕೇಂದ್ರವಾಗಿ ಇಟ್ಕೊಳ್ತಾರೆ.
ಹ್ಞೂ
ಅಲ್ಲಿಂದ ಶಿಕ್ಷಣ, ನೀವು ಹೇಳಿದ್ರಲ್ಲ ಶಿಕ್ಷಣ ಸಂಸ್ಥೆ ಹೇಗೆ ಪ್ರಾರಂಭ ಆಯಿತು ಅಂತ. ಮೊದಲು ಜನರಿಗೆ ಶಿಕ್ಷಣ ಕೊಟ್ಟರೆ ಮಾತ್ರ ಅವರು ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಶಿಕ್ಷಣ ಕೊಟ್ಟರು. ಆಮೇಲೆ ಜನರಿಗೆ ಹೇಳಿದರು, ಬರೀ ಶಿಕ್ಷಣ ಪಡೆದ್ರೆ ಸಾಲದಪ್ಪ, ಬೇರೆ ಬೇರೆ ಉದ್ಯೋಗಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ಬೇಕು. ಬರೀ ಕೃಷಿ ಅಂತ ಹೇಳಿ ಕೃಷಿ ಮಾಡಿದರೆ ಸಾಲದು, ವ್ಯಾಪಾರ ಮಾಡಬೇಕು, ರಾಜಕೀಯ ಮಾಡಬೇಕು, ಸರ್ಕಾರಿ ಉದ್ಯೋಗಗಳನ್ನು ಸೇರಬೇಕು.
ಹ್ಞೂ
ಯಾರ್ಯಾರಿಗೆ ಯಾವ್ಯಾವ ಅವಕಾಶಗಳು ಸಿಗ್ತಾವೋ ಅವೆಲ್ಲವನ್ನೂ ಬಳಕೆ ಮಾಡಿಕೊಂಡ್ರೆ ಸಮಾಜ ಬೆಳೆಯುತ್ತೆ.
ಹ್ಞೂ
ಈ ಉದ್ದೇಶದಿಂದ ಅವರು ಕೆಲವ್ರನ್ನ ರಾಜಕಾರಣಿಗಳನ್ನು ಮಾಡಿದರು, ಕೆಲವರಿಗೆ ಬೇರೆ ಬೇರೆ ಉದ್ಯೋಗಗಳನ್ನು ಕೊಡಿಸಿದರು. ನಂತರ ವ್ಯವಸಾಯ ಅಂತೂ ಭಾಳ ಅಚ್ಚುಕಟ್ಟಾಗಿ ನಡೀಲಿಕ್ಕೆ
ಅವ್ರ ಕಾಲಕ್ಕೆ ಸೃಷ್ಟಿಯಾದ ರಾಜಕಾರಣಿಗಳು ಯಾರು ಬುದ್ಧಿ?
ಮುಖ್ಯವಾಗಿ ಎಚ್ ಸಿದ್ದವೀರಪ್ಪನವರು, ಆ ನಂತರ ಇಮಾಮ್ ಸಾಹೇಬರು,
ಸಿದ್ದವೀರಪ್ಪನವರು. ಹ್ಞೂ
ಅವರು ಜಾತಿ ಹಿಡಿದು ರಾಜಕೀಯ ಮಾಡಲಿಲ್ಲ.
ನೋಡಲಿಲ್ಲ.
ಜಿ ದುಗ್ಗಪ್ಪನವರು, ನಿಮಗೆ ಜ ದುಗ್ಗಪ್ಪನವ್ರಿಗೂ ಪರಿಚಯ ಇಲ್ಲ ಅಂತ ಕಾಣಿಸ್ತತೆ.
ಹ್ಞೂ ಹ್ಞೂ
ಅವರು ಮೊದಲು ನಮ್ಮ ಪ್ರೌಢಶಾಲೆಯಲ್ಲೇ ಮೇಷ್ಟ್ರಾಗಿದ್ದಂಥವ್ರು, ಹರಿಜನರವರು.
ಹ್ಞೂ
ಗುರುಗಳು ಯೋಚನೆ ಮಾಡಿದರು, ಆ ಭರಮಸಾಗರ ಕ್ಷೇತ್ರ ಸೀಮಿ ಎಸ್ ಸಿ ಮೀಸಲಾತಿ, ಏ ದುಗ್ಗಪ್ಪ ನೀನೇ ನಿಲ್ಲು.
ಮೀಸಲಾತಿ.
ಅಯ್ಯೋ ಬುದ್ಧಿ, ನಾನು ನಿಲ್ಲಕ್ಕಾಗುತ್ತಾ?
ಹ್ಞೂ
ಯಾಕಾಗಲ್ಲ, ನಿಲ್ಲು ಅಂತ ಹೇಳಿ ದುಗ್ಗಪ್ಪನವರನ್ನು ಅಲ್ಲಿ ನಿಲ್ಲಿಸಿ ಮೂರು ಸಾರಿ ಅವರು ಶಾಸಕರಾದರು.
ಹ್ಞೂ
ನಂತರ ಲೋಕಸೇವಾ ಆಯೋಗದ ಅಧ್ಯಕ್ಷ ಆದರು. ಹೀಗೆ ಬೇರೆ ಬೇರೆ ಜನಾಂಗದವರನ್ನು ಅವರು ಬೆಂಬಲಿಸಿದರು. ಬೆಂಬಲಿಸಿದ ಕಾರಣಕ್ಕಾಗಿ ಆವಾಗ ಅದು ಸಿರಿಗೆರೆ ಮಠ ಒಂದು ರೀತಿ ಜಾತ್ಯತೀತ ಮಠ ಅನ್ನುವಂಥ ಭಾವನೆ ಬಂತು.
ಏನು ಶರಣರ ಆಶಯಗಳಿದ್ದು ಅವು ಮರುಕಳಿಸಿದವು.
ಇದ್ದು ಆ ಮ ಹೌದು, ಮರುಕಳಿಸಿದು. ಆಮೇಲೆ ಗುರುಗಳು ಪದೇ ಪದೇ ಹೇಳ್ತಾ ಇದ್ದದ್ದು ಏನು ಅಂತಂದರೆ, ರಾಜಕಾರಣ ಕೇವಲ ತನಗಾಗಿ ಆಗಬಾರ್ದು, ಸ್ವಾರ್ಥಕ್ಕಾಗಿ ಆಗಬಾರ್ದು, ಅದು ಸಮಾಜಕ್ಕಾಗಿ ಇರಬೇಕು. ರಾಜಕಾರಣಿ ಜಾತ್ಯತೀತನಾಗಿ ಬಾಳಬೇಕು. ಈ ಭಾವನೆಗಳನ್ನು ಅವರು ತಮ್ಮ ಪರಿಸರದಲ್ಲಿ ಬಂದಂಥವ್ರಿಗೆ ಬೆಳೆಸ್ತಾ ಹೋದರು. ಅದರ ಪರಿಣಾಮವಾಗಿ ರಾಜಕೀಯವಾಗಿಯೂ ಕೂಡ ಸಿರಿಗೆರೆ ಮಠ ಭಾಳ ಪ್ರಬಲವಾದಂಥ ಮಠ ಅಂತ ಆಯಿತು.
ಹ್ಞೂ
ಆಗ ಎಂಥ ವಾತಾವರಣ ಇತ್ತು ಅಂದರೆ, ಸಿರಿಗೆರೆಯಲ್ಲಿ ಸ್ವಾಮಿಗಳು ಸೀತ್ರೆ ವಿಧಾನಸೌಧ ನಡುಗುತ್ತೆ ಅಂತ,
ಹ್ಞೂ ಅವರಷ್ಟು ಭಾಳ ಸ್ಟ್ರಾಂಗ್ ಆಗಿದ್ದವ್ರಂತ.
ಅಷ್ಟು ಸ್ಟ್ರಾಂಗ್ ಆಗಿದ್ದಂಥವ್ರು. ಅದಕ್ಕೆ ಒಂದು ಉದಾಹರಣೆ ಕೊಡೋದಾದರೆ, ಈ ಸಿದ್ದವೀರಪ್ಪನವರು ಮತ್ತು ದೇವರಾಜ ಅರಸು ಇವರಿಬ್ಬರ ಮಧ್ಯೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಪೈಪೋಟಿ ಬಂತು.
ಹ್ಞೂ
ಭಾಳ ಜನರ ಅಭಿಪ್ರಾಯ ಏನಿತ್ತು, ಸಿರಿಗೆರೆ ಮಠ ಸಿದ್ದವೀರಪ್ಪನವರು ಪರವಾಗಿ ಇದ್ದೇ ಇರುತ್ತೆ,
ಹ್ಞೂ
ಆದ್ದರಿಂದ ಅವರೇ ಆಗ್ತಾರೆ ಅನ್ನುವಂಥ ವಾತಾವರಣ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ದೇವರಾಜ ಅರಸರು ಗುರುಗಳ ಹತ್ರ ಭಾಳ ಚೆನ್ನಾಗಿದ್ದಂಥವ್ರು.
ಹ್ಞೂ
ಅವರು ಒಂದು ರಾತ್ರಿ ಸಿರಿಗೆರೆಗೆ ಬಂದಿದ್ದಾರೆ. ಬಂದು ಎಲ್ಲ ರಾಜಕೀಯ ಮಾತನಾಡಿ, ತಮ್ಮ ಆಶೀರ್ವಾದ ಇದ್ದರೆ ನಾನು ಮುಖ್ಯಮಂತ್ರಿ ಆಗ್ತೇನೆ, ತಾವು ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀರಿ, ಹಿಂದುಳಿದವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ, ಸಿದ್ದರಾಮಪ್ಪನವ್ರಿಗೆ ಯಾವಾಗಲಾದರೂ ಆಗ್ಬೋದು, ಯಾಕೆ ತಾವು ನನಗೆ ಆಶೀರ್ವಾದ ಮಾಡಬಾರ್ದು?
ಮುಖ್ಯಮಂತ್ರಿ
ಗುರುಗಳು ಯೋಚನೆ ಮಾಡಿ ಆಯಿತು, ಮತ್ತು ಅವ್ರಿಗೂ ಒಂದು ಒಳ್ಳೆಯ ಖಾತೆ ನೀವು ಕೊಡಬೇಕು ಹ್ಞೂ ಅಂತ ಹೇಳ್ಕೊಂಡು ಇವ್ರನ್ನ ಮುಖ್ಯಮಂತ್ರಿಗಳು ಮಾಡಿದರು.
ಕೊಡಬೇಕು. ಹ್ಞೂ
ಅವ್ರನ್ನ ಆರೋಗ್ಯ ಸಚಿವರು, ಇನ್ನೂ ಬೇರೆ ಬೇರೆ ಖಾತೆಗಳನ್ನು ಕೊಟ್ಟರು.
ಹೌದು.
ಹೀಗೆ ಆ ಸೌಹಾರ್ದತೆಯನ್ನು ಬೆಳೆಸುವಂಥ ಕೆಲಸ ಗುರುಗಳು.
ಅರಸೋರ ಆಶಯ ಕೂಡ ಅದೇ ಆಗಿತ್ತು.
ಹೌದು.
ದೇವರಾಜ ಅರಸೋರ ಆಶಯ ಕೂಡ ಹಿಂದುಳಿದವರು.
ಹ್ಞೂ.